ಹೆಬ್ಬಾಲೆ ಗ್ರಾಮ ಪಂಚಾಯಿತಿ ಸಾಮಾನ್ಯ ಸಭೆ ಪಂಚಾಯಿತಿ ಅಧ್ಯಕ್ಷೆ HP Aruna ಕುಮಾರಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆಗಬೇಕಿರುವ ಅಗತ್ಯ ಕಾಮಗಾರಿಗಳ ಬಗ್ಗೆ ಸದಸ್ಯರು ನೂತನ ಪ್ರಭಾರ PDO HR Mohan ಬಳಿ ವಿಚಾರವನ್ನು ಮಂಡಿಸಿದರು. ಆಡಳಿತ ಮಂಡಳಿ ಸದಸ್ಯರ ಸಲಹೆ ಸೂಚನೆಯಂತೆ ಗ್ರಾಮದ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಲಾಗುತ್ತೆ. ಆಂತರಿಕ ಕಲಹ ಬದಿಗೊತ್ತಿ ಗ್ರಾಮದಲ್ಲಿರುವ ಸಮಸ್ಯೆಗಳು, ಅಭಿವೃದ್ಧಿಗೆ ಸಂಬಂಧಪಟ್ಟ ವಿಚಾರಗಳ ಚರ್ಚೆಗೆ ಸದಸ್ಯರು ಒತ್ತು ನೀಡಬೇಕಾಗಿದೆ. ಎಲ್ಲರೂ ಒಗ್ಗೂಡಿ ಗ್ರಾಮದ ಅಭಿವೃದ್ಧಿಗೆ ಮುಂದಾಗಬೇಕಿದೆ. ಗ್ರಾಮ ಪಂಚಾಯತ್ ಸಿಬ್ಬಂದಿಗಳಿಗೆ ಅಗತ್ಯ ಕಾರ್ಯಗಳನ್ನು ಜವಾಬ್ದಾರಿ ಹಂಚಿಕೆ ಮಾಡಲಾಗುತ್ತೆ. ಅದರಂತೆ ಎಲ್ಲರೂ ಕಾರ್ಯನಿರ್ವಹಿಸಬೇಕಿದೆ ಎಂದು PDO ತಿಳಿಸಿದರು.
ಕೆಲಸ ಈಗ
ಯಾಕೆಂದ್ರೆ ಚೇತನ್ಗೆ ನಾವು ಕೆಲಸ ಕೊಟ್ಟಿದ್ರೆ ನಾವು ಮಾಡ್ಕೊಡ್ತೀವಿ.
ಅವ್ರು ಮಾತಾಡ್ತಾಗ ನಿಮ್ಗೆ ಅರ್ಥ ಆಗಿಲ್ಲ. ಏ ಕೂರ್ಸ್ಬೇಡಿ, ಸುಮ್ಮನೆ
ಏ ಹೇಳಿ ಸರ್,
ನಾವು ಚೇತನ್
ಬರ್ತೀರಾ, ಸಪೋರ್ಟ್ ಬರ್ತೀರಾ ಅಂತ ಕೂರಕ್ಕೆ ತಡಿ, ನಾನು ಕೂತ್ಕೊತೀನಿ ಕಣ್ರಿ ಅಷ್ಟೇ.
ಮಾಡೋದು
ಒಂದ್ ನಿಮಿಷ ಹೇಳೋದು ಅರ್ಥ ಆಗ್ತಿದ್ಯಾ? ಅದು MB ಬರಲ್ಲ ಅನ್ನೋದು.
ಇದಂತೂ ಸತ್ಯ ಸರ್. ಪ್ರೊಸೀಡಿಂಗ್ ಆಗಿರೋದು ಅದೇ ರೀತಿ. ಇದೇ ರೀತಿಯಾಗಿ ಸರ್, ಫಸ್ಟ್ ಟೈಮ್ ಅರುಣ್ ಭಾಸ್ಕರ್ ಇದ್ದಾಗ್ಲೂ ನಾವು ಹಿಂಗೆ ಓರಲ್ ಆಗಿ ಮಾತಾಡ್ತೀವಿ ಸರ್. ಓರಲ್ ಆಗಿ ಮಾತಾಡ್ಬಿಟ್ಟು ಏನಾಯಿತು?
ಮಾತಾಡಿ, ನನಗೆ ಮಾತಾಡ್ಬೇಡಿ ಅಂತ ಯಾರು ಹೇಳ್ತಾ ಇಲ್ವಲ್ಲ?
ಕೇಳಿ ಕೇಳಿ, ನಮ್ಮ ಉದ್ದೇಶ ಏನು ಅಂದ್ರೆ ಚೇತನ್ ಅವ್ರು ಕೆಲಸ ಮಾಡಿದ್ದ ನಾವೆಲ್ಲ ಒಪ್ಕೋತಾ ಇದೀವಲ್ವಾ?
ಸರ್, GPS photo ನೋಡಿ ಸರ್, ಯಾವ
ಚೇತನ್, ಓ ಇರ, ಚೇತನ್ ಅವ್ರು ಕೆಲಸ ಮಾಡಿದ್ದ ನಾವು ಸದಸ್ಯರುಗಳು ಬೋರ್ಡ್ ಎಲ್ಲ ಒಪ್ಕೋತಾ ಇದೀವಿ.
ಇದು ನನ್ನ ಒಳ್ಳೆಯ ಆಯ್ತು.
ನೀವು ಮಾಡ್ಕೊಳ್ಳಿ.
ನೀರು ಟ್ಯಾಕ್ಟರ್ ರೋಡ್ ಕಟ್ತಿದ್ದು ಇವ್ರು ನೀರು ತಗೊಂಡ್ರೆ ಅದು ನನ್ನ ಒಳ್ಳೆಯ.
ನೀವು ಎಲ್ಲ ಮಾಡ್ತೀರಾ ಮಾಡ್ಕೊಳ್ರಿ.
ಎಲ್ಲ ನನ್ನ ಒಳ್ಳೆಯ ಅಂದ್ರೆ ನನ್ನ ಒಳ್ಳೆಯ ಅದುವೇ ನನ್ನ ಒಳ್ಳೆಯ.
ಸರಿ, ನೀವು ಮಾಡಿ ಅಂತ ಇದೀವಲ್ಲ.
ಅದೇನ್ ಮಾಡಿದ್ರು ಬಿಲ್ಲ ಇವ್
ಈಗ ವಿಷಯ ಏನನ್ನ ನೀವು
ಅಧ್ಯಕ್ಷ ಅಧ್ಯಕ್ಷ, ನಾವು ಕೇಳೋದು ಒಂದ್ ನಿಮಿಷ, ಒಂದ್ ನಿಮಿಷ ಸುರೇಶಪ್ಪ ಇರಿ.
ಸರ್, ನಾನು ಹೇಳ್ದಲ್ಲ ಸರ್, ನಾನು ಹೇಳಿದ್ದ ಸರ್, ಒಂದ್ ನಿಮಿಷ ಸರ್, ನಾನು ಹೇಳಿದ್ದಲ್ಲ, 1 ಲಕ್ಷ ವರ್ಕ್ ಏನ್ ಕೊಟ್ಟಿದ್ರು ಸರ್?
ಈಗ ಮಾಡಲ್ಲ ಅಂದ್ಮೇಲೆ ಏನ್ ಮಾಡ್ಬೇಕು?
ಹೌದು, ಮೆಜರ್ಮೆಂಟ್ ನೀವು
ಮಾತಾಡಿರೋದು ಬಿಟ್ಬಿಟ್ಟು ಏನೇನೋ ಹೇಳ್ತಾವ್ರೆ.
ಇರೋ ತರ ಮಾತಾಡ್ತಿರೋದು.
ಊರ್ ಕ್ಲೀನ್ದು ಅಮ್ಮನಪ್ಪಗೆ ಚರಂಡಿ ಕ್ಲೀನ್ ಮಾಡ್ಕೊಳ್ಳೋದು.
ಹೌದಾ? ಒಂದ್ ನಿಮಿಷ. ಇವ್ರದ್ದು ಏನಿದೆ, ಇವ್ರು ವರ್ಕ್ ಮಾಡೋದಕ್ಕೆ ನಾವು ಅಂದಾಜು ಪಟ್ಟಿ ತಯಾರಿಸ್ಬಿಟ್ಟು ಮತ್ತೆ ಅವ್ರದ್ದು ಅಗ್ರಿಮೆಂಟಿಗೆ ಸೈನ್ ಹಾಕಿ 9 ಕೆಲಸ ಕೊಟ್ಟಿದ್ರು. 9 ಕೆಲಸಕ್ಕೂ ನಾವು ಹಾಕಿ ಕೊಟ್ಟಿದ್ದು. ಅದು ನಾವು ಕ್ಲೀನ್ ಮಾಡಿಲ್ಲ ಅಂತಾನೆ ಪೆಂಡಿಂಗ್ ಇಟ್ಟಿದ್ದು.
ಫಸ್ಟ್
ಕ್ಲೀನ್ ಆಗಿಲ್ವಾ?
ಯಾಕಂದ್ರೆ ವರ್ಕ್ ಕ್ಲೀನು ಆಗಿಲ್ಲ, ವರ್ಕು ಆಗಿಲ್ಲ, ವರ್ಕ್ ಆಗ್ಬೇಕು ಬೇರೆ ಅಂದ್ಬಿಟ್ಟೆ ನಾವು ಪೆಂಡಿಂಗ್ ಇಟ್ಟಿರೋದು.
ಕೊಡಪ್ಪ.
ಯಾಕೆ 1 ಲಕ್ಷಕ್ಕೆ ನಮ್ದು ಒಂದು ರೋಡು ಬರಲ್ಲ MB. ಅದೆಲ್ಲ ಬರ ಸರ್ ಹೇಳಿದ್ರು. ಸರಿ ಬಿಡಿ ಸರ್, ಅದು ನಾವು ಬೇರೆ ವರ್ಕ್ ಕೊಡ್ತೀವಿ ಅಂತ ಹೇಳಿದ್ಮೇಲೆ ನಾವು ಪೆಂಡಿಂಗ್ ಇಟ್ಟಿರೋದು. ನಾವು ಅಲ್ಲ ಅಲ್ಲ, ಒಂದ್ ನಿಮಿಷ.
ಅಲ್ಲಪ್ಪ,
ಆ ಮಟ್ಟಕ್ಕೆ ಯಾಕಪ್ಪ ಹೋಯ್ತೀಯ ನೀನು?
ಹೌದು, ನನ್ನ ತಮಾಷೆ ಹೆಂಗೈತೆ.
ಯಾವ ವಾರ್ಡಪ್ಪ ಅದು?
ಎಷ್ಟು ಓದ್ತಿದ್ದಾನೆ ಕುಡಿಯಪ್ಪ ಇಲ್ಲಿ.
ಸರಿ ಸರಿ.
ಲೆಟರ್ ಎಲ್ಲ ಬೇಡ.
ಅಲ್ಲ ಚೇತನ್, ಯಾವ ವಾರ್ಡದು?
ಉತ್ತಮ್ ಕುಮಾರ್ ಮಾಡಿದ್ದೆ.
ತನುಕುಮಾರ್, ಉತ್ತರ ಚೇತನ್ ಕುಮಾರ್ ಅವರೇ.
ಅಲ್ಲ ಅಲ್ಲ.
ಅದು ನಾವು ಕೇಳೋದಕ್ಕೆ ಏನ್ ಕಿತ್ಕೋತಿ ಕಿತ್ಕೊ ಅಂದಾಯ್ತು.
ಯಾರು?
ಯಾರು
ಅಧ್ಯಕ್ಷ ಅಂದ್ರು ಕಿತ್ಕೋ ಅಂತ ಇಲ್ಲೇ ನಾನು ಹೇಳವ್ರೆ.
ಆಯ್ತಲ್ಲ, ಬೇಕಾದ್ರೆ ಒಂದ್ ವೀಕ್ ಟೈಮ್ ತಗೊಳ್ಳಿ, 2 ದಿವಸದ ಟೈಮ್ ತಗೊಳ್ಳಿ, 3 ದಿವಸ ತಗೋತೀರ ತಗೊಳ್ಳಿ ಸರ್. ಅದು ನಮ್ದೇನು ಅಭ್ಯಂತರ ಇಲ್ಲ ಸರ್. ನಮ್ಗೆ ಅದಕ್ಕೆ ನಾವು ಸ್ಟಿಕರ್ ಆಗ್ಬಿಡ್ತೀವಿ. ನಮ್ಗೆ ಏನಂತ ಹೇಳಿದ್ರೆ, ಈಗ ನೀವೇನ್ ಹೇಳಿದ್ರಿ ಸೆಕ್ರೆಟರಿ ಅವರೇ ಬರೀ, ಹೌದು ಸೆಕ್ರೆಟರಿ ಅವರೇ ಎಲ್ಲೋದ್ರು ಅದನ್ನೇ ನಾನು ಒಂದೆರಡು ಸರಿ ಕೇಳಿದೀವಿ ಸರ್, ಎಲ್ಲಾನು PDO ಅವರೇ ಬರೆಯೋದಾದ್ರೆ ಇಲ್ಲಿ
ಏನ್ ಗೊತ್ತಾ, ಕಾಮಗಾರಿ ನಡೆದಿರೋ ಸತ್ಯ, ಮಾಡಿದೀವಿ, ಬಿಲ್ ಮಾಡಿದೀವಿ, ಬನ್ನಿ ಹೋಗಿ ನೋಡೋಣ ಅನ್ಬೇಕು. ಹೋಗಿ ನೋಡ್ರಿ ನೀವು ಅಂತ ಹೇಳೋದಲ್ಲ. ನೀವ್ ಹೇಳೋ ಸ್ಟೈಲ್ ಇದಲ್ಲ, ಇಲ್ಲಿ ದನ ಕಾಯಕ್ ಬಂದಿಲ್ಲ ನಾವು.
ಅಲ್ಲ, ನಾವು ಅವ್ರು ಏನು ಕೇಳಂಗಿಲ್ಲ, ಇಂಥವ್ರು ಯಶಸ್ವಿ ಅಂತ ಹೇಳಿ ಸಾಕು.
ಕೇಳಿರಿ, ಇರಿ ಇರಿ ಶಿವರಾಜಪ್ಪಣ, ಒಂದ್ ನಿಮಿಷ ಇರಿ ಶಿವರಾಜಪ್ಪಣ.
ಹೇಳಿದ್ ಮುಗ್ದೋಯ್ತು. ಹಿಂಸೆ ಹಂಗಲ್ಲ ಟೈಲ್ಸ್ ಹಾಕಿದ್ದು ಸಪ್ರೇಟ್ ಸಪ್ರೇಟ್ ಮಾಡೋದು.
ಕೇಳಿಲೆ. ಈಗ
ನೀವು ಸೈನ್ ಹಾಕಿದ್ದೀರಲ್ವಾ? ನೀವೇನೋ ನೋಡಿ, ಇಂಥ ಕೆಲಸ ಅಲ್ಲಿ ಆಗಿದೆ. ಅಲ್ಲಿ ಒಂದು ನಿಮಿಷ, ಇಂಥ ಕೆಲಸ ಆಗಿದೆ, ನಾನು ನೋಡಿದ್ದೀನಿ, ನಾನು ಸೈನ್ ಹಾಕಿದ್ದೀನಿ. ಯಾರು ನೋಡ್ಬೇಕಿದ್ರೆ, ನಿಮ್ಗೆ ನೋಡ್ಬೇಕು ಅನ್ಸಿದ್ರೆ, ಕೆಲಸ ಇದ್ರೆ ನೋಡಿ ಅಂತ ಹೇಳಿ, ಅಷ್ಟೇ, ಮುಗೀತಲ್ಲಿ.
ಸರ್.
ಸುಮ್ಮನೆ ಯಾಕೆ ಅವರೇ ಸುಮ್ಮನೆ ಯಾಕೆ?
ಅಧ್ಯಕ್ಷರೇ. ಅಧ್ಯಕ್ಷರೇ.
ಹೇಳೋ ರೀತಿ ಇಲ್ಲಲ್ಲ, ಹೇಳ್ಬೇಕಲ್ವಾ ಇಂಥವ್ರು ಅಂತ.
ನೋಡಿ ಅಂತ ಹೇಳ್ಬೇಡ್ರಿ, ನೋಡೋಣ.
ಕ್ಲೀನಿಂಗಿಗೆ
ಕೊಟ್ಟಿದ್ದೀನಿ.
ಯಾರು? ನನ್ಗೊಂದು ರೂಪಾಯಿ ಕೊಟ್ಟಿಲ್ಲ.
ಇರಿ, ಕೊಟ್ಟಿದ್ದೀರಾ ನೀವು?
ಮಾತಾಡಿ.
ಹಾಗೆ ಹೇಳಿದ್ರಿ, ನಾನು ಕೊಟ್ಟಿದ್ದೀವಿ ಅಂತ.
ಕೊಟ್ಟಿದ್ದೀನಿ.
ಅದಕ್ಕೆ ನೀವು ಕೊಟ್ಟಿದ್ದೀರಿ.
ಹಾ.
ಆಯ್ತಾ? ಸರಿ.
ಮುಂದೆನೂ ಹೇಳ್ತಾ ಇದ್ದೀನಿ.
ಇದು ಗಮನದಲ್ಲಿ.